ಓ ಮೈ ಗಾಡ್, ಎಳ್ನೀರು ಬಿದ್ದು ಹೊಡೆದೋಗ್ಬಿಟ್ಟಿದೆ. ಜೇನು ಅಂತ ಕರ್ಸಿ ಸುಳ್ಳು ಹೇಳಾನೆ. ನಮ್ ಸಂತೊಬ್ರು ಹಾಲ್ ತರಕ್ ಹೋಗಿದ್ದ ಕೆಳಗೆ ಎಮ್ಮೆ ದೊಡ್ಡಿ ಬೆಳ್ಳಿಗುತ್ತಿ ಹತ್ರ. ನೋಡ್ರಿ, ಎಮ್ಮೆ ದೊಡ್ಡಿ ಹತ್ರ ಪಂಚರ್ ಆಯ್ತಂತೆ ಟೈರು ಸ್ಕೂಟಿದು. ಹಂಗಾಗಿ ನಾನು ಹೋಗ್ತಿದ್ದೀನಿ ಈಗ ಹಾಲು ತಗೊಂಡು ಅವ್ರು ಕರ್ಕೊಂಬರಕ್ಕೆ ಅಂತ. How's the weather, bro? Government 5 ವರ್ಷಕ್ಕೊಂದ್ಸತಿ change ಆದ್ರೆ ನಮ್ಮೂರ್ ಕಡೆ ಗೌರ್ಮೆಂಟ್ ಡೈರಿ ಗಾಡಿಗಳು 5 ದಿನಕ್ಕೊಂದೊಂದು ಚೇಂಜ್ ಆಗ್ತದೆ. ನೋಡಿ ಫ್ರೆಂಡ್ಸ್, ಇಲ್ಲಿ ನಮ್ ಸಂತು ಬ್ರೋ ಕಾಯ್ಕೊಂಡ್ ನಿಂತಾನೆ ಹಾಲ್ ತರಕ್ ಬಂದ. ಪಾಪ ಪರಿಸ್ಥಿತಿ ಹೆಂಗಾಗ್ಬಿಟ್ಟೈತೆ ಅಂದ್ರೆ ಟೈರೇ ಹೋಗ್ಬಿಟ್ಟಿತ. ಬ್ರೋ, ನಿಮ್ಮ ಅನಿಸಿಕೆಗಳು ಹೇಳಿ ಬ್ರೋ ಸ್ವಲ್ಪ ಬೆಳಗಿಂದ.
ಅಲ್ಲಿಂದ ಬಂದ ಕಳ್ಳ ಹುಂಚ ಮರ್ತಗೆ ಬಸ್ ಅಂತ ಒಂದ್ಸತಿ ಏರಿತ್ತು, ಇನ್ನೂ ಏರಿತ್ತು. ಅಲ್ಲಪ್ಪ ಏರ್ ಕಡಿಮೆ ಇತ್ತು, ಏರ್ ಹೊಡ್ಸೋಣ ಅಂತ ಬಂದು ಲೋಡಿಗಣ್ಣ ನೋಡ್ರಿ ಪಂಚರ್ ಆಗ್ಬಿಡೋದ.
ಹಾಲ್ ಹಾಕ್ಸ್ಕೊಂಡ್ ಬಂದ್ವಿ ಈಗ. ಮನೆ ಮನೆಗೆ ಹೋಗಿ ಹಾಲ್ ಹಾಕ್ಸ್ಕೊಂಡ್ ಬರ್ಬೇಕು. ನಮ್ಮ ಪರಿಸ್ಥಿತಿ ಹೆಂಗಾಗ್ಬಿಟ್ಟಿದೆ ಗೋವಿಂದಪ್ಪ.
ಕ್ಯಾನ್ ತೊಳೆದ್ರೆ ಬೆಳಿಗ್ಗೆ ನಾನು ತೊಳ್ಕೊಂಡ್ ಬಂದೆ. ಅಂಟಿ ಆಯು.
20 ಲೀಟ್ರಿಗೋಸ್ಕರ 7 7 14 ಕಿಲೋಮೀಟರ್ ದಿನ ಬೆಳಗ್ಗೆ ಸಂಜೆ ಸೇರಿ 28 ಕಿಲೋಮೀಟರ್ ಸುತ್ತರಿಬೇಕು ನಾವು.
ಪೆಟ್ರೋಲಿಗಾಗಿ 50 ರೂಪಾಯಿ 100 ರೂಪಾಯಿ ದುಡ್ಡು ಉಳಿಯುತ್ತೆ. ಅಥವಾ ಏನು ನಿಮ್ಮ ಅಣ್ಣಗೆ ಬರೀ ಬೀಡಿ ಸಿಗರೇಟ್ ಆಗುತ್ತೆ.
ಅವನೇನು ಇದನ್ನೇ ಕೊಡಲ್ಲ, ಇಲ್ಲಿ ಇಬ್ಬರದ್ದು ಹಾಕೋಬೇಕು. ನಮ್ಮೂರಿಗೆ ಹಾಲು ತಗೊಂಡ್ ಬಂದು ಆಯ್ತು, ಪೂಜೆ ಹತ್ರಕ್ಕೆ ಬಂತಲ್ವಾ, ಹಂಗಾಗಿ ಗಾಡಿ ತೊಳಿಬೇಕು. ಹಾ, ಮಿಷಿನ್ ಇಸ್ಕೊಂಬರಕ್ ಹೋಗಿದ್ದೆ ಗಾಡಿ ತೊಳೆಯೋದು. ಯಾರಲ್ಲಿ ಒಳಗೆ? ರೆಸ್ಪೆಕ್ಟ್ ಇಲ್ಲ, ಅನ್ರೆಸ್ಪೆಕ್ಟ್. ಯಾಕೋ ಮಂಕಂದೈತೆ, ಹುಷಾರಿಲ್ಲ ಪಾಪ. ಕರೆಕ್ಟಾಗಿ ಇವ್ರು ಊಟ ಹಾಕಿಲ್ಲ ಮನೇಲಿ. ಸಣ್ಣ ಮಗ ಸೈಕಲ್ ಹೊಡಿತೈತೆ. ಮದ್ವೆ ಆಯ್ತು ಇಷ್ಟೊತ್ತಿಗೆ ಇವನು ಅವ್ರ ಮಗುಗೆ ಒಂದ್ ಸೈಕಲ್ ತಂದು ಕೊಡ್ಬೇಕಾಯ್ತು, ಮದ್ವೆನೇ ಆಗಿಲ್ಲ. ಓ ಸಣ್ಣ ಮಗು, ಸಣ್ಣ ಮಗು ಆಟ ಸಾಮಾನು ಹಿಡ್ಕೊಂಡು ಆಟ ಆಡ್ತೇನೆ ನೋಡಿ ಫ್ರೆಂಡ್ಸ್, ಇವನು ಆಟ ಸಾಮಾನು. ಇವ್ರ ಮಲ್ಲಿ ಐತಿ, ಇಸ್ಕೊಂಡ್ ಹೋಗ್ಬೇಕು. ನನ್ ದುರದೃಷ್ಟ, ಅವ್ರು ಇವತ್ತೇ ಕೊಡಲ್ವಂತೆ. ಹಾ, ಅವರು ಕೊಡ್ತಾ ಇಲ್ಲ ಯಾಕವ, ನಾವು ಗಾಡಿ ತೊಳೆದು ಆಮೇಲೆ ಕೊಡ್ತೀವಿ ಅಂದ್ರು. ಸಣ್ಣ ಮಕ್ಳು ಗೋಲೆ ಆಡ್ತೇವೆ ನೋಡ್ರಿ ಇಲ್ಲಿ. ಪಾಪ ಸಣ್ಣ ಹುಡುಗರು ಕೂತಾರೆ, ಇವ್ರು ಆಡ್ತೇವ್ರಿ.
ಹುಡುಗರು ಹೊಡೆದಾಕ್ತಾವ ನಿಮ್ಮನ್ನ, ಸಣ್ಣ ಹುಡುಗರು.
ಓ ಹೋತು ಗೋಲಿ. ನೋಡಿ ಫ್ರೆಂಡ್ಸ್, ನಾವೀಗ ಜೇನ್ ಅಳ್ಸಕ್ ಹೋಗಿದೀವಿ, ಜೇನ್ ಅಳಸ್ತೀವಿ ಇವಾಗ. ನೋಡ್ರಿ ಹೆಂಗೈತೆ ಅಂತ ಜೇನು. ತೋರಿಸಿ ಬನ್ನಿ ಜೇನು. ನೋಡಿ ಫ್ರೆಂಡ್ಸ್, ಇವು ಜೇನಿತೆ ಅಂತ ಕರ್ದಾನೆ, ಜೇನಿತೆ ಇಲ್ಲ ಅಂದ್ರೆ ನೋಡೋಣ ಬರ್ರಿ.
ಜೇನಿಲ್ಲ ಅಂದ್ರೆ ಎಳ್ನೀರಂತೂ ಕುಡಿತೀವಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಜೇನು ಅಂತ ಕರ್ಸಿ ಸುಳ್ಳು ಹೇಳಾನೆ. ಈ ಎಳ್ನೀರಂತೆ. ಪರವಾಗಿಲ್ಲ, ಎಳ್ನೀರ ಕುಡಿಯೋಣ. ಎಳ್ನೀರು ಡೀಲ್ ಮಾಡ್ತೀವಿ ಇವತ್ತ. ಓಹೋ, ಸಖತ್ತಾಗಿದೆ ಇವತ್ತು. ಹೊಟ್ಟೆ ತುಂಬಾ ಎಳ್ನೀರು ಕುಡಿಯೋದೇ ಮರ್ಕತ್ತೀವಿ ನೋಡ್ರಿ ಈಗ.
ಎಲ್ಲಿದಲ್ಲ ಎಳ್ನೀರು?
ಏ ಯಾವ ಒಂದ್ ಇಲ್ಲೇನ್ ಮುರಿದ ಕೊಡಿ, ಕಡಿದ ಈ ಕಡವ ಕಡಿವ. ಏ ಕಡವ ಕಡವ.
ಮೂರು.
ಫ್ರೆಂಡ್ಸ್
ಅಯ್ಯೋ ಇಲ್ಲ ಇದೆ. ಅಯ್ಯೋ ಇವತ್ತು ಕುಡಿಯೋದು ಕುಡಿಯೋದೇ.
ಕುಡಿಯೋದು ಕುಡಿಯೋದು ಎತ್ತ ಸತ್ತು
ತಾತ
ನಾನು ಹತ್ತಲ್ಲ.
ಸಂತ ಹತ್ತಾನೆ.
ನಾನು ಹತ್ತೀನಿ ಬಿಡು. ಎಳ್ನೀರ್ ಕೊಟ್ಟಿದ್ದೆ ನಿನ್.
ಅದ್ರ ಮೇಲೆ ಹತ್ತಲ, ಅದ್ರ ಮೇಲೆ ಹತ್ತ.
ಅಡ್ಕೆ ಮೇಲೆ ಸತ್ತು.
ಅಲ್ಲ, ನೀನ್ ಎಳ್ನೀರ್ ಕೊಡ್ಸಿ ನಿನ್ ಮೇಲೆ ನಿನಗೆ ಹಚ್ಚಕತ್ತೇನೋ? ನಿನ್ನ ಮನೆ ದೇವರಿದ್ದಂಗೆ ಈಗ.
ಹತ್ತ ಹತ್ತ ಹತ್ತ. ಹ್ಞೂ ಜೈ ತೋಟ ಓನರು ಇವನು ಕಳ್ಳ ಕತ್ ಕುಡಿಯಕ್ ಬಂದಾನೆ, ಇವನು ಸುಳ್ಳ.
ತೀರ್ಥಣ್ಣಗೆ ತೀರ್ಥಣ್ಣಗೆ ಜೈ. ನಾನು ಮರ ತಗೋತಿಲ್ಲ, ಬೇಡ ತಡಿ, ನಾನೇ ಹತ್ತೀನಿ.
ನಾ ಹತ್ತನಾ?
ಯಾಕೆ ನೀನ್
ಓ ತುಂಬಾ ದೊಡ್ಡದು ಮರ ಫ್ರೆಂಡ್ಸ್, ನೋಡಿ ಎಷ್ಟು ಉದ್ದ ಇದೆ. ಅಯ್ಯೋ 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 ಅಯ್ಯೋ, ಕಮ್ಮಿ ಉದ್ದ ಇಲ್ಲ ಇದು, ಸಿಗಂಗೆ ಇಲ್ಲ, ದೂರ ಆಯ್ತು ಸರಿಯಾಗಿ. ಓಹೋ ನಂದು, ಇದು ಸಂತುದು, ಇದು ತೀರ್ಥಣ್ಣಂದು.
ಇಲ್ಲಿ ಇಲ್ಲಿ
ಹೊಡೆದತ್ತು. ಏ ಎಲ್ಲ ಹೊಡೆದಕ್ಕೆ ಸಂತ, ಕೆಳ ಕೆಡ ಎಲ್ಲ ಕೆಡವು. ನೋಡಿ ಫ್ರೆಂಡ್ಸ್, ಅಂತೂ ಇಂತೂ ಎಳ್ನೀರ್ ಕೆಡೋದು, ನಮಗೆ ಎಳ್ನೀರೇ ಬಿಡ್ತಾ ಇಲ್ಲ
ಇಲ್ಲಿ ಎರಡು ಕಡೆ ಇದ್ರೆ ಆ ಕಡೆ ದೊಡ್ಡ ಮರ ಇದ್ರಾಗ
ಫ್ರೆಂಡ್ಸ್. ಬಿದ್ದು ಹೊಡೆದೈತೆ, ಹಂಗಾಗಿ ಮುಂಗಡೆ ಕೆತ್ಕೊಂತೀನಿ.
ಕೊಡಪಿಲ್ಲ
ಸ್ವೀಟ್ ಇದಾವ.
ಟೇಸ್ಟ್ ಇಲ್ಲ ಆದ್ರೂ
ಕೊಡಪಿಲ್ಲ.
ಎಮ್ಮಿ ಎಮ್ಮಿ. ಎಳ್ನೀರ್ ಬಿದ್ದು ಹೊಡೆದೋಗ್ಬಿಟ್ಟಿದೆ.
ಹಾ, ಮರದಲ್ಲಿ ಒಂದೇ ಸತಿ ದಪ್ಪ ಆಗ್ಬೇಕೆಲ್ಲ, ಒಂದೇ ಸತಿ ಒಂದ್ ಮನೇಲಿ ಇದ್ದಾವು ಕೊಡು.
ಎಳ್ನೀರ್ ಕೆತ್ತೀರಿ, ಇದ್ರಾಗೂ ಎಳ್ನೀರ್ ಇಲ್ಲ ಫ್ರೆಂಡ್ಸ್. ಇದು ಬಿದ್ದು ಹೊಡೆದೋಗಿ ಎಲ್ಲ ಖಾಲಿನೇ ಆಗೋಯ್ತು. ಕಸುವಾಗ ಎಳ್ನೀರ್ ಕುಡಿತಿದೀವಿ ಇವಾಗ. ಕೊತ್ತಿನದ್ರಲ್ಲೂ ಮಜಾ ಇದೆ, ಅಂದ್ರೆ ನಾವು ಕೊತ್ತಿಂತಲ್ಲ, ಅವನೇ ಫೋನ್ ಮಾಡಿದಾನೆ ಓನರೇ, ಎಳ್ನೀರ್ ಕುಡಿಯೋಣ ಅಂತ. ಹಂಗಾಗಿ ಎಳ್ನೀರ್ ಕುಡಿಯೋಕೆ ಬಂದೀವಿ.
ಎರಡರ ಮೂರ್ ಕಡೆ ಅಂದ್ರೆ ಇವ್ರು ಆರು ಕಡೆ ಇದ್ದಾರೆ.
ನಾವು ಗೊತ್ತಲ್ಲ, ಬಂದ್ರೆ ಹಿಂಡಿಂಡೆಯ ಕೆಡದ್ರು ಹಿಂಡಿಂಡೆಯ. ಒಂದ್ ಮರದ ಖಾಲಿ ಮಾಡ್ದೋ, ಈಗ ಇನ್ನೊಂದ್ ಮರಕ್ ಬರ್ತಾ ಇದೀವಿ. Oh my god, there is ಎಳ್ನೀರ್, ಗೊಂಚು ಗೊಂಚಲು ಎಳ್ನೀರು ನೋಡಿ ಅಲ್ಲಿ. ಓ ಫ್ರೆಂಡ್ಸ್, ನಿಮಗೊಂದು ಹೇಳಿಲ್ಲಲ್ಲ, ಕಳ್ಬಟ್ಟಿ ನೀರ ಇಳ್ಸಾರ ಅಂತ ಬಕೆಟ್ ಕಟ್ಟ ಇದ್ದು, ಅದ್ರೊಳಗೆ ಬರೀ ಹುಳ ಬಿದ್ದವೆ. ಸೇಂದಿ ಸೇಂದಿ ಇಳ್ಸಾರ ಅಂತ ಬಂದಿದ್ದು ನಾವೇ. ಸೇಂದಿ ಕೊಟ್ಟ ಇದ್ದು ಅದ್ರೊಳಗೆ ಬರೀ ಹುಳ ಬಿದ್ದವೆ.
ಹಂಗ್ ಕಟ್ತಾರಲ್ಲ.
ಓ ಇದ್ರಲ್ಲಿ ಎಳ್ನೀರಿದಾವೆ ಪಕ್ಕ, ಕೆಡವದೆ ಹತ್ತದೆ ಈಗ ಕೆಡವ. ಓಹೋ ಒಂದ್ 20 ಇದಾವೆ, ಕೆಡವದೆ ಈಗ. ಈ ಕಡೆ ಒಂದಷ್ಟಿದಾವೆ, ಈ ಕಡೆ ಒಂದಷ್ಟಿದೆ ನೋಡಿ ಫ್ರೆಂಡ್ಸ್. ಕೆಡತಿ ಅಂತ ಎಳ್ನೀರೇ ಬಂದಿಲ್ಲ ಅಂತಾನೆ ಇವನು. ಖಾಲಿ ಮಾಡ್ತಾರೆ ನನಗಿಲ್ದಂಗೆ ಅಂತ, ಆದ್ರೂ ನಾವು ಬಿಡಲ್ಲ, ಹತ್ತು ಕೆಡತೀವಿ ಈಗ. ಮರ ಸಿಕ್ಕೇ ಬಿಡ್ತಲ್ಲ ಫ್ರೆಂಡ್ಸ್. ಓ ಓ ಸುತ್ತ ಬಿಡು ಫುಲ್ಲು. ಒಂದೇ ಒಂದು ಕೆಡತೀನಿ ನೋಡ್ರಿ.
ಒಣಕಬಾರ್ದು,
ತಾತ ಕ್ಯಾಚ್.
ತಡಿ, ಆಯ್ತು ನೋಡ, ಎಳ್ಳೆ ಬಂದ.
ಬರ್ಬೇಕು ಸರ್, ನೀರು ಬಿಡಬಾರ್ದು.
ಅಂತ ಇಂತ ಎಳ್ನೀರು ಕುಡ್ದು, ಎಣ್ಣೆ ಕುಡ್ದು ಹೊಟ್ಟೆ ತುಂಬ ಎಳ್ನೀರು ಐತೆ ಬರೀ, ನಡ್ಯೋಕ್ಕಾಗ್ತಾಯಿಲ್ಲ, ಸುಸ್ತಾಕೈತೆ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಕೂತ್ಕೊಂಬೇಕತ್ಲಾಗ ಒಂದು 5 ನಿಮಿಷ ಎಲ್ಲರ ಹತ್ರ. ಈಗ ಸ್ಕೂಲ್ ನೋಡ್ಕೊಳಕ್ ಹೋಗ್ಬೇಕೀಗ. ಕಳ್ರು ಕಳ್ರು ನುಗ್ದೆ ನುಗ್ಗಿ ನೋಡಿ ಫ್ರೆಂಡ್ಸ್, ಎಲ್ಲ ಒಂದೇ ಥರ ಬಟ್ಟೆ ಹಾಕ ಬಂದು ಕಳ್ರು ಪಕ್ಕ ಕಳ್ರು ನಾವೇ. ಈಗ ಜೋಳ ಬೇಯಿಸ್ತಿದೀವಿ, ಪಕ್ಕ ಜೋಳ ತಗೊಂಡು ಜೋಳ ಬೇಯಿಸ್ತಿದೀವಿ. ಈಗ ಜೋಳ ಬೇಯಿಸ್ಕೊಂಡು ತಿನ್ನೋಣ ಅಂತ ಇಲ್ಲೇ ದನ ನಾನು ಇಲ್ಲಿಗೆ ಹೊಡ್ಕೊಂಬಂದ್ ಬಿಟ್ಟೆ ನಮ್ಮ ದೊಡ್ಡಪ್ಪ ಲೋಕೆ. ಜೋಳ ಜೋಳ ಎಮ್ಮಿ ಎಮ್ಮಿ ಅಂತ ಇಲ್ಲಿ ನೋಡ್ರಿ ವಿಡಿಯೋ.
ನಂಗೆ
ನಿನ್ನೆ ಒಂದ್ ರೀಲ್ಸ್ ಮಾಡಿದ್ದೆ, ಅದ್ರಾಗ ಅಜೀಬ್ ಮಾಡಿದೀನಿ ಅಂತ ತಲೆನೇ ಎತ್ತಂಗಿಲ್ಲ ಗುರು.
ತಡಿಯಲ್ಲ,
ಏ ಯಾಕ ಮರ್ಯ
ತಡಿ. ಅಲ್ಲ, ಇನ್ನು ಕೊತ್ತೇನಲ್ಲ, ಎಸಿತೇನಲ್ಲ ಈ ಕಡೆ.
ಆ ಕಡೆ ಅವನ್ನೆಲ್ಲ ತಾನ ಹಾಕು.
ನೋಡಿ ಫ್ರೆಂಡ್ಸ್, ಪಾಪ ಮರದಲ್ಲಿ ಗೂಡು ಕಟ್ಟಿತ್ತೆ. ಪಾಪ ಆ ಗೂಡು ಬಿದ್ದಾವೆ ಯಾಕೋ ಗಾಳಿ. ಪಾಪ ಪಕ್ಷಿ ಏನು ಮಾಡುತ್ತೋ ಏನು ಕತೆ ಗೊತ್ತಿಲ್ಲ. ಪಾಪ ಇದನ್ನ ಬೆಂಕಿ ಹಾಕೋಣ, ಬೆಂಕಿ ಕತ್ಕೊಳ್ಳಿ. ಈ ಜನುಮವೇ ಆಹ ರುಚಿ ಸವಿಯಲು ಹಹ. ಆಗ್ಲಿನ ಬೇಯಿಸ್ಕೊಳ ಬಿಟ್ಟು ಬರೀ ಹಸುಗಳು ಹಸುಗಳನ್ನ ತಿಂದ್ಬಿಟ್ಟು ಈ ಮತ್ತೆ ನಂಗೆ ಕೊಡ್ರಿ ಅಂತ ಕೂತಾನೆ. ಅದಕ್ಕೆ ಬೇಯಿಸ್ಕೊಂತಂದು ಬಿಟ್ಟಿನಿ. ಅವರಬ್ಬ ತಿನ್ಕೊಂಡ್ ಕೂತಾನೆ ಅಲ್ಲೇ.
ಈಗ ನೋಡ್ತೀವಲ್ಲ ಹಂಗೆ ತಮ್ಮಂದ್ ಹೋಗ್ತಾವ ಅವು.
ಬ್ಯಾಂಕಿಗೆ ದುಡ್ಡು ಕಟ್ಬೇಕಾಯ್ತು, ಹಂಗಾಗಿ ಕಾರ್ ತಗೊಳೋಣ ಅಂತ ಚಡ್ಡಿ ತಕೊ ಹೋಗ್ತಿದೀವಿ. ಅಂದಾಜು ಎಷ್ಟಿರ್ಬೋದು ದುಡ್ಡು ಹಂಗೆ ಹೇಳ್ರಿ, ಹಂಗೆ ಅಂದಾಜು ಮೇಲೆ. ನಮ್ಮ ಸ್ವಂತ ಬ್ರೋ ಗಾಡಿ ಹೊಡಿತಾರೆ.
ಫುಲ್ ಸಾವುಕಾರ ನೀವ್ ಹಂಗಾರೆ.
ಏನ್ರಿ ಬ್ರೋ ಫುಲ್ ಸಾಕರ್ ಕಾರ್ ತಂದು ಹೋಗ್ತೀರಾ? ದುಡ್ಡು ಕಟ್ ಬಂದಾತು, ಈಗ ಮನೆಗೆ ಹೋಗ್ಬೇಕು. ಮನೆಗೆ ಹೋಗ್ತಿದೀವಿ. ಹಂಗ ಕಡೆಯಿಂದ ನಾನ್ ಕಾರ್ ಹೊಡಿತೀನಿ ಅಂದೆ, ಕೊಡ್ಲಿಲ್ಲ, ಕಿತ್ಕೊಂಡ್ ಹೊಡ್ಕೊಂಬತ್ತೆ ಇನಿ.
ಹೊಡಿಯಕ್ ಬರಲ್ಲ ಬ್ರೋ ಇವನಿಗೆ ಕಾರು.
ಸಾಧ್ಯತೆ ಇದ್ ಮಾತ್ರವ. ನಮ್ಮ ಮನೆ ನಮ್ಮ ಅಣ್ಣನ್ ಕಾರ್ ಅನಿಸ್ತಾ ಇಲ್ಲ ಇದು, ನಮ್ಮ ಮನೆ ಹಾಲಿನ ಗಾಡಿ ಆದಂಗ ಐತೆ. ಸಾಧ್ಯತೆ ನಾವಂತೂ ಕಾರಿಗೂ
ಅವೆಲ್ಲ ಗೊತ್ತಿಲ್ಲ, ಓಡು ಸೌಂಡ್ ಬರ್ಬೇಕಷ್ಟೇ ನಮಗೆ.
ವಾಲಿಬಾಲ್ ಆಡೋಣ ಅಂತ ಹೋಗ್ತೀವಿ. ನಮ್ಮ ಅಚ್ಚಿ ವಾಲಿಬಾಲ್ ಕರ್ಕೊಂಡ್ ಹೋಗಿ ಬಂದಾನೆ, ವಾಲಿಬಾಲ್ ಆಡೋಣ ಅಂತ ಹೋಗ್ತಿದೀವಿ. ಜನ ಇದಾರೆ ಹೆಂಗ ಗೊತ್ತಿಲ್ಲ ಅಲ್ಲಿ. ಸದ್ತಿ ಇವತ್ತ ಕುಂಟ ಕುಂಟ ಕಾಲ್ ಮರಿ, ಕುಂಟ ಕಾಲ್ ಮರಿ ಅಂದಂಗೆ ನೋಡ್ರಿ ಇವನು ಕುಂಟ. ನೋಡಿ ಫ್ರೆಂಡ್ಸ್, ನಂತರ ನಾನು ಕಾಲ್ ಮುರ್ಕೊಂಡಿದ್ದೆ, ಮುರ್ಕೊಂಡಿರ್ಲಿಲ್ಲ, ಇಷ್ಟ ಆಯ್ತು ಹಂಗೆ.
ಇವತ್ತು ಕಾಲ್ ಸರಿ ಮಾಡೋದೆ.
ಇವತ್ತು ಕಾಲ್ ಸರಿ ಮಾಡ್ತೀವಿ ಇವತ್ತು, ಇನ್ನೊಂದ್ ಕಾಲು ಮುರ್ದ್ ಕಳಿಸ್ತೀವಿ ಇವತ್ತ.
ಏನ್ ನಂದ ನಾನ್ ಬಂದೀನಿ ನಮ್ಮಲ್ಲೇ ಬಿಡ್ತಾರೆ ಇವತ್ತು.
ಹ್ಞೂ ನಿಂದು ಬಂದು ಈಗ ಯಾಕಂಬರಿ ಆ ಕಡೆ ಇಳಿದಿದ್ಯಾ?
15,000ಕ್ಕೆಲ್ಲ ಪಾಲು.
ಕಾಲ್ ಹತ್ತಾಗಿರೋದು ನೋವು.
ಹುಡುಗರೆಲ್ಲ ಬಂದರೆ, ಆದ್ರೆ ಜಾಸ್ತಿ ಜನ ಬಂದಿಲ್ಲ. ಅಂಕಲ್ ಏನ್ ಸಮಾಚಾರ?